ವಿಜಯಪುರದ ಶಾಸಕರಾಗಿರುವಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಾಗಲಕೋಟೆಯ ಜಿಲ್ಲೆಯಲ್ಲಿ ಸಂಚಾರ ಮಾಡಿ ಮತಯಾಚನೆ ಮಾಡಿದರು. ವಿವಿಧ ಮತಕ್ಷೇತ್ರಗಳಲ್ಲಿ ಸಂಚಾರ ಮಾಡಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ಆಗಿರುವಂಥ PC Gaddigoudar ಅವರ ಪರವಾಗಿ ಮತಯಾಚನೆ ಮಾಡಿದರು. ಮುಧೋಳ ಪಟ್ಟಣದಲ್ಲಿ ಹಾಗೂ ಬದಾಮಿ ಪಟ್ಟಣದಲ್ಲಿ, ಹುನಗುಂದ ಮತಕ್ಷೇತ್ರದ ವಿವಿಧ ಪ್ರದೇಶದಲ್ಲಿ ಮತಯಾಚನೆ ಮಾಡಿದರು. ಸಂಜೆ ಶಿರೂರು ಪಟ್ಟಣದಲ್ಲಿ ಬಹಿರಂಗ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಸವನಗೌಡ ಪಾಟೀಲ್ ಯತ್ನಾಳ್ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದರು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಹುಲ್ ಗಾಂಧಿ ವಿರುದ್ಧ ಹರಿಹಾಯ್ದು, ಈ ದೇಶವನ್ನು ಅಧೋಗತಿಯಲ್ಲಿ ಇಳಿಯುವಂತೆ ಕಾಂಗ್ರೆಸ್ ಪಕ್ಷದವರು ಮಾಡುತ್ತಿದ್ದಾರೆ. ಮುಂಬರುವ ದಿನಮಾನದಲ್ಲಿ ದೇಶ ಹಾಗೂ ಸನಾತನ ಧರ್ಮ ಉಳಿಯಬೇಕಾದರೆ ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸಿ ಎಂದು ಅವರು ಮತದಾರರಿಗೆ ಮನವಿ ಮಾಡಿಕೊಂಡರು.
ನಾವು ಜಾತಿ ಮಾಡ್ಕೊತ ಇರುವಂತದ್ದು ಇಲ್ಲ ಈಗ. ಪಂಚಮಸಾಲ್ಯಾರು, ಗಾಣಿಗ್ಯಾರು, ರಡ್ಡ್ಯಾರು, ಎಲೆಕ್ಷನ್ ಅಲ್ಲ. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLA. MLA ಅಂದ್ರೆ ತಪ್ಪು ಮಾಡಿಬಿಟ್ರು. ಸಾಕಷ್ಟು ಕೆಲಸ ಮಾಡಿದ್ರು ವೀರಣಾಚಾರ್ಯ ಅಂತ ಕೊಟ್ರು. ಏನೇ ಒಂದು ತಪ್ಪು ಕಲ್ಪನೆಯಿಂದ ನೋಡ್ಲಕತ್ತೀರಿ. ಒಂದು ಊರಾಗಿದ್ರೆ ಭೂಮಿ ಪೂಜೆ, ಗುದ್ಲಿ ಪೂಜೆ ನಡೆದವ ಎಲ್ಲರೇ? ಬರೀ ಗ್ಯಾರಂಟಿ, ಗ್ಯಾರಂಟಿ. 10 ಕೆಜಿ ಅಕ್ಕಿ ಬೇಕಾ ಬೇಡವಾ? ಬೇಕಲ್ವಾ? ಈ ದೇಶನಾಗ ಒಂದು ಕೆಟ್ಟ ಕಾನೂನು ನೆಹರು ತಗೊಂಡ್ ಬಂದಾನ. ಅದು ನಮ್ಮ ಹಿರಣ್ಣ ಮುತ್ತವ್ರಿಗೆಲ್ಲ ನಮ್ಮ ವಿನಾಯಕ ನಮ್ಮ ಇದು ಕೋಟಿ ವಕೀಲ್ರಿ ಅವರು. ಅವ್ರು ಹೇಳಕತ್ತಿದ್ರು, ಇಲ್ಲಿ 63 ಎಕರೆ ವಕ್ಫ್ ಅಂತ ಮಾಡ್ಯಾರ ಇಲ್ಲಿ ಅಲ್ರಿ. ನೋಡ್ರಿ, ನೀವು ವಿಚಾರ ಮಾಡ್ರಿ, ನೆಹರು ಎಂತ ನೀಚ ಕೆಲಸ ಮಾಡ್ಯಾನ. ಈ ದೇಶನಾಗ 18 ಲಕ್ಷ ಎಕರೆ ಇಂಡಿಯನ್ ಆರ್ಮಿದೈತಿ, 15 ಲಕ್ಷ ಎಕರೆ ನಮ್ಮ ಭಾರತೀಯ ರೈಲ್ವೆದೈತಿ, 12 ಲಕ್ಷ ಎಕರೆ ವಕ್ಫ್ ಐತಿ. ಕರ್ನಾಟಕದಾಗ 56,000 ಎಕರೆ ಐತಿ. ಈಗ ಯಾವ್ದಾರ ಒಂದು ಈ ಗುಡಿ ಇದು ನನ್ನ ವಕ್ಫ್ ಆಸ್ತಿ ತಂದ್ಬಿಟ್ರೆ ನಿಮ್ ಸುಪ್ರೀಂ ಕೋರ್ಟ್ನಾಗನು ಸ್ಟೇ ಸಿಗುದಿಲ್ಲ. ಆ ವಕ್ಫದ ಟ್ರಿಬ್ಯುನಲ್ಗೆ ಹೋಗ್ಬೇಕು ನಾವು. ಈ ಕಾನೂನು ತೆಗಿಬೇಕಾಗಿದೆ. 12 ಲಕ್ಷ ಎಕರೆ ನಾವು ಮತ್ತೆ ವಾಪಸ್ ಕೇಂದ್ರ ಸರ್ಕಾರ ತಗೋಬೇಕಾಗಿದೆ.
ಈ ದೇಶನಾಗ ಸಮಾನ ನಾಗರಿಕ ಸಂಹಿತೆ ಬರ್ಬೇಕಾಗಿದೆ. ಎಲ್ಲಾರು ಒಂದೇ ಲಗ್ನ ಆಗ್ಬೇಕು, ಎರಡೇ ಹಡಿಬೇಕು. 5 ಆಗಿ 25 ಹಡಿತಿದ್ರೆ ಪಾಕಿಸ್ತಾನಕ್ಕೂ ಚಲೇ ಜಾವ್. ಇಲ್ಲೇನಾಯ್ತು ಮಕ್ಕಳ, ನಮ್ಮ ದೇಶ ನಡೀದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರಕಾರ, ನಿಮ್ಮ ಇಸ್ಲಾಂ ಕುರಾನ್ ಪ್ರಕಾರ ಅಲ್ಲ, ಮಹಾಭಾರತದ ಪ್ರಕಾರ ಅಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಈ ದೇಶ ಒಪ್ಕೊಂಡಿದೆ. ಮೊನ್ನೆ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ಯಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬಂದು ಸಂವಿಧಾನ ಚೇಂಜ್ ಮಾಡಿದ್ರು ನಾವು ಮಾಡೋದಿಲ್ಲ. ಬಂಧುಗಳೇ, ಅಂಬೇಡ್ಕರ್ ಬಹಳ ಈ ದೇಶಕ್ಕೆ ಪವಿತ್ರ ಸಂವಿಧಾನ ಕೊಟ್ಟಾರ. ನಾವು SC ST ಮೀಸಲಾತಿ ಹೆಚ್ಚು ಮಾಡಿ ಸಂವಿಧಾನ ಬದಲಾವಣೆ ಮಾಡ್ತಾರೆ. ಸಂವಿಧಾನ ಇವ್ರು ಹೊಡಿತಾರೆ ಸಂಘ ಕಾಂಗ್ರೆಸ್ನವರು. ಈ 10 ವರ್ಷನಾಗ ಏನಾರು ಸಂವಿಧಾನ ನಾವು ಏನಾರು ಬದಲಾವಣೆ ಮಾಡೀವೇನ್ರಿ? ಯಾವ ಅಂಬೇಡ್ಕರ್ ಪುಣ್ಯಾತ್ಮ ಮರಣ ಆದ್ಮ್ಯಾಗ ದಿಲ್ಲಿ ಒಳಗೆ 1 ಎಕರೆ ಅವ್ರ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ. ಇದನ್ನ ನೆಹರೂಗೆ 70 ಎಕರೆ, 54 ಎಕರೆ ಇಂದಿರಾ ಗಾಂಧಿಗೆ, 29 ಎಕರೆ ರಾಜೀವ್ ಗಾಂಧಿಗೆ. ಇವ್ರು ಸುಟ್ಟಿದ್ದು ಜಾಗಕ್ಕ ಗಾರ್ಡನ್ ಹಾಕೊಂಡು ಅವ್ರ ಜನ್ಮ ದಿವಸ ಬತ್ತಂದ್ರ ರಘುಪತಿ ರಾಘವ. ಅದನ್ನು ಪೂರ್ತಿ ನಮ್ಮ ದೇವ್ರದ್ದು ಉಳಿದಿಲ್ಲ, ಈಶ್ವರ ಅಲ್ಲ, ಅಲ್ಲ ಎಲ್ಲಿ ಬರ್ತಾನೆ ಅಲ್ಲಿ ನಮ್ಮವ್ರ ಅಲ್ಲ ಐತನ ಒರಿಜಿನಲ್ ಇದ್ರಾಗ ರಘುಪತಿ. ಆದ್ರೆ ಅದೇ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿದಿಂದ ಮುಂಬೈ ತರ್ಬೇಕಾಯ್ತು. ದಿಲ್ಲಿದಿಂದ ಮುಂಬೈ ತರ್ಲಕ್ ಕಾಂಗ್ರೆಸ್ ಗೌರ್ಮೆಂಟ್ನವರು ವಿಮಾನ ಸಹಿತ ಕೊಡ್ಲಿಲ್ಲ. ಅಂಬೇಡ್ಕರ್ ಮನ್ಯಾನ 5,000 ರೂಪಾಯಿ ಒಂದು ಕಾರ್ ಇತ್ತು, ಕಾರ್ 5,000 ರೂಪಾಯಿ ಮಾರಿ ಅವ್ನ ಚೌಪಾಟಿ ಒಳಗ್ ತಂದು ಅಂತ್ಯಕ್ರಿಯೆ ಮಾಡಿದ್ರು. ಭಾರತ ರತ್ನ ಕೊಡ್ಲಿಲ್ಲ ಕಾಂಗ್ರೆಸ್ನವರು. ಎಲ್ಲ ಇಂದಿರಾ ಗಾಂಧಿ ತಾನೇ ತಗೊಂಡ್ರು, ನೆಹರು ತಾನೇ ತಗೊಂಡ, ಎಲ್ಲರೂ ತಾವೇ 3 ಮಂದಿ ರಾಜೀವ್ ಗಾಂಧಿ ಹಿಡಿದು ಎಲ್ಲರೂ. ಆದ್ರೆ ನಮ್ಮ ಸರ್ಕಾರ VP Singh ಸರ್ಕಾರ ಇದ್ದಾಗ, ವಾಜಪೇಯಿ ಅವ್ರ ಆತ್ಮನ ಇದ್ದಾಗ ಭಾರತ ರತ್ನ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ ಬಂಧುಗಳೇ.